ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಾರತೀಯರಲ್ಲಿ ಇಂದಿಗೂ ಗುರುಗಳೆಂದರೆ ಒಂದು ಪೂಜನೀಯ ಭಾವನೆ ಇದೆ. ಗುರು ಎಂದರೆ ಕೇವಲ ಪಾಠ ಹೇಳುವವರಲ್ಲ, ಅವರು ಜೀವನದ ದಾರಿದೀಪ, ಪ್ರೇರಣೆ ಮತ್ತು ಸಂಸ್ಕಾರಗಳ ಬೆಳೆಸುವವರು ಆಗಿರುತ್ತಾರೆ. ಭಾರತದಲ್ಲಿ ಗುರು ಎಂಬ ಪದಕ್ಕೆ ಅಪಾರ ಗೌರವವಿದೆ. ಇಲ್ಲಿ ಶಿಕ್ಷಕರನ್ನು ದೇವರ ಸಮಾನನಾಗಿ ಕಾಣುತ್ತಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂಬ ಶ್ಲೋಕವೇ ಇದಕ್ಕೆ ಸಾಕ್ಷಿ. ಭಾರತೀಯ ಸಮಾಜದಲ್ಲಿ ಗುರುಗಳು ಕೇವಲ ವಿದ್ಯಾಭ್ಯಾಸವನ್ನೇ ಕಲಿಸುವುದಿಲ್ಲ, ಅವರು ವಿದ್ಯಾರ್ಥಿಗಳಿಗೆ ಮೌಲ್ಯಗಳು, ಶಿಸ್ತು, ಸಹನೆ, ಪ್ರಾಮಾಣಿಕತೆ ಮತ್ತು ಸಮಾಜಮುಖಿ ಬದುಕನ್ನು ಅರ್ಥ ಮಾಡಿಕೊಳ್ಳುವುದನ್ನು ಬೋಧಿಸುತ್ತಾರೆ. ಪ್ರಾಚೀನ ಭಾರತದಲ್ಲಂತೂ ಗುರುಕುಲ ಪದ್ಧತಿ ಮೂಲಕ ವಿದ್ಯಾರ್ಥಿಗಳು ತಮ್ಮ ಗುರುಗಳ ಮನೆಯಲ್ಲೇ ವಾಸಿಸಿ ಶಿಕ್ಷಣ ಪಡೆಯುತ್ತಿದ್ದರು. ಗುರುಗಳ ಮಾತು ಧರ್ಮ, ಅವರ ಆಜ್ಞೆ ಶ್ರೇಷ್ಠ ಎಂದು ಭಾವಿಸುತ್ತಿದ್ದರು. ಪಶ್ಚಿಮ ಬಂಗಾಳದ ಬೀರ್ಭೂಮ್ ಜಿಲ್ಲೆಯಲ್ಲಿ ಒಂದು ಘಟನೆ ನಡೆದಿದೆ. ಇದು ಶಿಕ್ಷಕ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆಯಾಗಿದೆ. ಪಶ್ಚಿಮ ಬಂಗಾಳದ ಬೀರ್ಭೂಮ್ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಶಾಂತವಾದ ಹಳ್ಳಿಗಳನ್ನು ಕಾಣುತ್ತೇವೆ. ಕೃಷಿ ಮತ್ತು ಸಂಸ್ಕೃತಿಯಿಂದ ತುಂಬಿದ ಪ್ರದೇಶ. ಆದರೆ ಇಲ್ಲಿ ನಡೆದ ಒಂದು ಹೃದಯ ಕಲಕುವ ಘಟನೆ ಆ ಗ್ರಾಮದ ಜನರನ್ನಷ್ಟೇ ಅಲ್ಲ, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಇಂದು ನಾನು ಹೇಳುತ್ತಿರುವುದು ಹದಿಮೂರು ವರ್ಷದ ಬಾಲಕಿ ಕಾಳಿದಂಗ ಗ್ರಾಮದ ನಿವಾಸಿಯಾಗಿದ್ದಾಳೆ. ಆಕೆ ಸಾಮಾನ್ಯವಾಗಿ ಶಾಲೆಯಿಂದ ಮನೆಗೆ ಸರಿಯಾಗಿ ಹಿಂದಿರುಗುತ್ತಿದ್ದಳು. ಆದರೆ ಒಂದು ದಿನ ಸಂಜೆಯವರೆಗೂ ಮನೆಗೆ ಬಾರದಿದ್ದಾಗ ಪೋಷಕರು ಆತಂಕಗೊಂಡರು. ಮೊದಲಿಗೆ ನೆರೆಹೊರೆಯವರ ಮನೆಯಲ್ಲಿ, ನಂತರ ಆಪ್ತರ ಮನೆಯಲ್ಲಿ ಹುಡುಕಾಟ ನಡೆಸಿದರು. ಸುಳಿವು ಸಿಕ್ಕಿರಲಿಲ್ಲ. ಕೊನೆಗೆ ಕುಟುಂಬದ ಸದಸ್ಯರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ಈ ಬಾಲಕಿ ಓದಿನಲ್ಲೂ ಚುರುಕಾಗಿದ್ದಳು. ಶಾಲೆಯಲ್ಲಿ ಎಲ್ಲರ ಪ್ರೀತಿಗೆ ಪಾತ್ರಳಾಗಿದ್ದಳು. ಆಕೆಯ ತಾಯಿ ಹೇಳುವಂತೆ ಮನೆಯಲ್ಲಿಯೂ ಕೂಡ ಎಲ್ಲಾ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದಳು. ಆಕೆಯ ಹಾವ ಭಾವ ಸ್ವಭಾವ ಯಾವತ್ತೂ ಸಂಶಯಾಸ್ಪದವಾಗಿರಲಿಲ್ಲ. ಆದರೆ ಆಕೆ ಕಾಣೆಯಾಗಿದ್ದು ಎಲ್ಲರಿಗೂ ಆತಂಕ ಮೂಡಿಸಿತ್ತು. ಆಕೆ ಕಾಣೆಯಾದ ಒಂದು ದಿನದ ಬಳಿಕ ಗ್ರಾಮಸ್ಥರು ಸೇತುವೆಯ ಕೆಳಗಿನ ನೀರಿನ ಹೊಂಡದಲ್ಲಿ ಒಂದು ಅಸಹಜ ವಸ್ತು ತೇಲಿ ಬರುವುದನ್ನು ಗಮನಿಸಿದರು. ಪೊಲೀಸರಿಗೆ ವಿಷಯ ಮುಟ್ಟಿಸಿದರು. ಪೊಲೀಸರು ಸ್ಥಳಕ್ಕೆ ಧಾವಿಸಿ ನೋಡಿದಾಗ ಅದು ಕಿರಿಯ ಬಾಲಕಿಯ ವಿರೂಪಗೊಂಡ ಮೂರು ತುಂಡುಗಳನ್ನಾಗಿ ಕತ್ತರಿಸಿದ ಶವವಾಗಿತ್ತು. ಶವವು ಕೊಳೆತ ಸ್ಥಿತಿಯಲ್ಲಿತ್ತು. ಈ ದೃಶ್ಯವನ್ನು ಕಂಡ ಗ್ರಾಮಸ್ಥರು ಬೆಚ್ಚಿ ಬಿದ್ದರು. ಆ ಬಾಲಕಿಯ ಮನೆಯವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಗ್ರಾಮಸ್ಥರು ಕೋಪಗೊಂಡು ಪ್ರತಿಭಟಿಸಿದರು. ಕೇವಲ ಹದಿಮೂರು ವರ್ಷದ ಬಾಲಕಿಗೆ ಇಂತಹ ದಾರುಣ ಅಂತ್ಯವನ್ನು ಕಾಣುವುದು ಗ್ರಾಮಸ್ಥರಿಗೂ ನಂಬಲಾಗದ ಸಂಗತಿಯಾಗಿತ್ತು. ಪೊಲೀಸರು ಮೊದಲಿಗೆ ಅಪಹರಣ ಮತ್ತು ಕೊಲೆ ಪ್ರಕರಣವಾಗಿ ಎಫ್ಐಆರ್ ದಾಖಲಿಸಿ ಶವವನ್ನು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಯಿತು.
ವೈದ್ಯಕೀಯ ವರದಿಯ ಪ್ರಕಾರ ಆಕೆಯನ್ನು ಮೊದಲು ಹಿಂಸಾತ್ಮಕವಾಗಿ ಹಲ್ಲೆ ನಡೆಸಿ ನಂತರ ಕೊಂದಿರಬಹುದೆಂಬ ಶಂಕೆ ದೃಢಪಟ್ಟಿತು. ಶವವನ್ನು ಮೂರು ತುಂಡುಗಳನ್ನಾಗಿ ಮಾಡಿರುವುದು ಹಾಗೂ ಕೊಲೆಗೂ ಮೊದಲು ಆಕೆಗೆ ಹಿಂಸೆಯನ್ನು ಕೊಟ್ಟಿರುವುದನ್ನು ನೋಡಿ ಇದು ಪೂರ್ವ ನಿಯೋಜಿತ ಕೊಲೆಯಾಗಿರಬಹುದು ಎಂಬ ಸಂಶಯ ಪೊಲೀಸರಿಗೆ ದಟ್ಟವಾಗಿ ಕಾಡುತ್ತಿತ್ತು. ತನಿಖೆಯ ಪ್ರಾರಂಭದಲ್ಲಿ ಗ್ರಾಮಸ್ಥರು ಮತ್ತು ಪೋಷಕರು ಹಲವು ಶಂಕಿತ ಹೆಸರುಗಳನ್ನು ಹೇಳಿದರು. ಆದರೆ ಪೊಲೀಸರ ಗಮನ ಬೇಗನೆ ಶಾಲೆಯ ಭೌತಶಾಸ್ತ್ರ ಶಿಕ್ಷಕನತ್ತ ತಿರುಗಿತ್ತು. ಏಕೆಂದರೆ ಬಾಲಕಿ ಕೊನೆಯದಾಗಿ ಕಾಣಿಸಿಕೊಂಡದ್ದು ಆತನ ಮನೆ ಅಥವಾ ಶಾಲೆಯ ಹತ್ತಿರ. ಈ ಶಿಕ್ಷಕನ ಮನೆ ಶಾಲೆಯ ಹತ್ತಿರದಲ್ಲೇ ಇತ್ತು. ಆ ಶಿಕ್ಷಕನು ಆ ಬಾಲಕಿಯ ಮೇಲೆ ಇಟ್ಟಿದ್ದ ವಿಶೇಷ ಗಮನ ಇತರ ವಿದ್ಯಾರ್ಥಿಗಳ ಗಮನಕ್ಕೂ ಬಂದಿತ್ತು. ಆ ಬಾಲಕಿಯ ಮೊಬೈಲ್ ಸಂಪರ್ಕಗಳ ವಿವರಗಳಲ್ಲಿ ಶಿಕ್ಷಕನೊಂದಿಗೆ ನಡೆಸಿದ್ದ ಚಾಟ್ಗಳು ಮತ್ತು ಕರೆಯ ದಾಖಲೆಗಳಿರುವ ಶಂಕೆಯೂ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲಾ ವಿಚಾರಗಳಿಂದ ಪೊಲೀಸರು ಶಿಕ್ಷಕನನ್ನು ಬಂಧಿಸಿ ವಿಚಾರಣೆಗೆ ಗುರಿಪಡಿಸಿದರು. ಆತನನ್ನು ಬಂಧಿಸಿದ ತಕ್ಷಣ ಪೊಲೀಸರು ಅವನ ಮನೆಯಲ್ಲಿ ಕೂಡ ಶೋಧ ನಡೆಸಿದರು. ಅವನ ಮನೆಯಲ್ಲಿ ಕೆಲವು ಸುಳಿವುಗಳು, ರಕ್ತ ಚಿಮ್ಮಿದ ಗುರುತುಗಳು, ಶಂಕಿತ ಬಟ್ಟೆಗಳು ಹಾಗೂ ಪ್ಲಾಸ್ಟಿಕ್ ಚೀಲಗಳು ಸಿಕ್ಕವು. ಸಿಕ್ಕ ಸಾಕ್ಷಿಗಳು ಹಾಗೂ ತನಿಖೆಯ ಒತ್ತಡದಲ್ಲಿ ಶಿಕ್ಷಕನು ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಂಡಿದ್ದಾನೆ ಎಂದು ಪೊಲೀಸರು ಹೇಳುತ್ತಿದ್ದಾರೆ. ಮಕ್ಕಳಿಗೆ ಪಾಠ ಹೇಳುವವರೇ ಇಂತಹ ಕ್ರೂರ ಕೃತ್ಯವನ್ನು ಮಾಡಿದರೆ ನಾವು ಯಾರನ್ನು ನಂಬಬೇಕು? ತಿದ್ದಿ ಬುದ್ಧಿ ಹೇಳಬೇಕಾದವರೇ ಇಂತಹ ಘೋರ ತಪ್ಪನ್ನು ಮಾಡಿದಾಗ ನಮ್ಮ ಸಮಾಜ ಎತ್ತ ಸಾಗುತ್ತಿದೆ ಎಂಬ ಪ್ರಶ್ನೆಗಳು ನಮಗೆ ಕಾಡುತ್ತವೆ. ಪೊಲೀಸರ ಪ್ರಾಥಮಿಕ ತನಿಖೆಯ ಪ್ರಕಾರ ಆ ಶಿಕ್ಷಕನು ಬಾಲಕಿಯ ಮೇಲೆ ಅನಾರೋಗ್ಯಕರ ಆಸಕ್ತಿಯನ್ನು ಬೆಳೆಸಿಕೊಂಡಿದ್ದನು. ಬಾಲಕಿ ಇದನ್ನು ತಳ್ಳಿಹಾಕಿದಾಗ ಕೋಪದಿಂದ ಅವಳನ್ನು ಅಪಹರಿಸಿ ಕೊಂದು ಶವವನ್ನು ಮೂರು ತುಂಡುಗಳನ್ನಾಗಿ ಮಾಡಿ ತನ್ನ ಅಪರಾಧವನ್ನು ಮುಚ್ಚಿ ಹಾಕಿಕೊಳ್ಳಲು ಶವವನ್ನು ಹೊಂಡಕ್ಕೆ ಎಸೆಯಲಾಗಿದೆ ಎಂದು ಹೇಳಲಾಗುತ್ತಿದೆ. ಇದು ಕೇವಲ ಪ್ರಾಥಮಿಕ ಮಾಹಿತಿಯಾಗಿದೆ. ನಿಖರ ಕಾರಣವನ್ನು ಪೊಲೀಸರು ಇನ್ನೂ ತನಿಖೆ ನಡೆಸುತ್ತಿದ್ದಾರೆ. ಪೊಲೀಸರ ತನಿಖೆಯಿಂದಷ್ಟೇ ಇನ್ನಷ್ಟು ಸತ್ಯಗಳು ಹೊರಬರಬೇಕಿದೆ. ಈ ಘಟನೆಯ ನಂತರ ಕಾಳಿದಂಗ ಗ್ರಾಮಸ್ಥರು ಕೋಪ ಮತ್ತು ಭಯದಿಂದ ಕಂಗಾಲಾಗಿದ್ದಾರೆ. ಕೆಲವರು ಶಾಲೆಯ ಎದುರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಮಕ್ಕಳಿಗೆ ಪಾಠ ಹೇಳಿಕೊಡುವವರೇ ಇಂತಹ ಕ್ರೂರ ಕೃತ್ಯ ಮಾಡಿದರೆ ನಾವು ಯಾರನ್ನು ನಂಬಬೇಕು ಎಂದು ಪೋಷಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಆತನಿಗೆ ಗರಿಷ್ಠ ಶಿಕ್ಷೆ ನೀಡಬೇಕು ಎಂದು ಎಲ್ಲರೂ ಆಗ್ರಹಿಸುತ್ತಿದ್ದಾರೆ. ಆ ಬಾಲಕಿಯ ತಂದೆಯ ಆಕ್ರಂದನ ಮುಗಿಲು ಮುಟ್ಟಿದೆ. ನನ್ನ ಮಗಳು ಇನ್ನೂ ಬದುಕಿದ್ದರೆ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದಳು. ಅವಳ ಕನಸು ದೊಡ್ಡವಳಾದ ಮೇಲೆ ವೈದ್ಯಳಾಗಬೇಕು ಎಂಬುದು. ಆದರೆ ನನ್ನ ಮಗಳ ಕನಸನ್ನು ಆ ಕ್ರೂರಿ ಶಿಕ್ಷಕ ನಾಶ ಮಾಡಿದ್ದಾನೆ ಎಂದು ದುಃಖತಪ್ತರಾಗಿದ್ದಾರೆ. ಮಕ್ಕಳಿಗೆ ಪಾಠ ಹೇಳುವವರೇ ಹೀಗೆ ಮಾಡಿದರೆ ಪೋಷಕರು ಹೇಗೆ ನಂಬಬೇಕು ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿದೆ. ಶಾಲಾ ಶಿಕ್ಷಕರ ನೇಮಕಾತಿ ವೇಳೆ ಅವರ ಹಿನ್ನೆಲೆ ತಪಾಸಣೆಯನ್ನು ಶಾಲೆಯವರು ಕಟ್ಟುನಿಟ್ಟಾಗಿ ಪಾಲಿಸಬೇಕು.
ಪೋಷಕರು ಕೂಡ ಮಕ್ಕಳೊಂದಿಗೆ ಮನೆಯಲ್ಲಿ ಕೆಲ ಸಮಯಗಳನ್ನು ಕಳೆದು ಅವರ ಅನಿಸಿಕೆ, ಅಭಿಪ್ರಾಯಗಳನ್ನು ಆಲಿಸಬೇಕು. ನಮಗೇನಾದರೂ ತೊಂದರೆ ಉಂಟಾದರೆ ನಮಗೆ ನಮ್ಮ ಪೋಷಕರಿದ್ದಾರೆ ಎಂಬ ನಂಬಿಕೆಯ ಭಾವನೆ ಅವರಲ್ಲೂ ಮೂಡಬೇಕು. ಆಗ ಮಾತ್ರ ಇಂತಹ ಘಟನೆಗಳನ್ನು ತಡೆಯಲು ಸಾಧ್ಯ. ಆರೋಪಿ ಶಿಕ್ಷಕನನ್ನು ಕೋರ್ಟ್ಗೆ ಹಾಜರುಪಡಿಸಿ ಪೊಲೀಸ್ ಕಸ್ಟಡಿಗೆ ವಶಪಡೆದಿದ್ದಾರೆ. ಶವದ ಮರಣೋತ್ತರ ಪರೀಕ್ಷೆಯ ವರದಿ, ಅಪರಾಧ ಸ್ಥಳದ ಫೋರೆನ್ಸಿಕ್ ಸಾಕ್ಷಿಗಳು, ಸಾಕ್ಷಿದಾರರ ಹೇಳಿಕೆಗಳನ್ನು ಸೇರಿಸಿ ಪೂರಕ ಚಾರ್ಜ್ ಶೀಟ್ ಅನ್ನು ಪೊಲೀಸರು ಸಿದ್ಧಪಡಿಸಿದ್ದಾರೆ. ಬಾಲಕಿಯ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರ ಧನ ನೀಡುವ ಬಗ್ಗೆಯೂ ಚರ್ಚಿಸುತ್ತಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿಕ್ಷಕನ ವಿರುದ್ಧ ಪೋಕ್ಸೋ ಕಾಯ್ದೆ, POCSO act, I P C section ಮುನ್ನೂರ ಎರಡು ಕೊಲೆ ಪ್ರಕರಣ, ಐಪಿಸಿ ಸೆಕ್ಷನ್ ಇನ್ನೂರ ಒಂದು ಅಪರಾಧ ಮುಚ್ಚಿಹಾಕಲು ಸಾಕ್ಷಿ ನಾಶ ಮುಂತಾದ ಕಾನೂನುಗಳ ಅಡಿ ಪ್ರಕರಣ ದಾಖಲಿಸಿದ್ದಾರೆ. ಕೋರ್ಟಿನಲ್ಲಿ ತಪ್ಪಿತಸ್ಥನೆಂದು ಸಾಬೀತಾದರೆ ಶಿಕ್ಷಕನಿಗೆ ಜೀವಾವಧಿ ಅಥವಾ ಗಲ್ಲು ಶಿಕ್ಷೆಯ ಸಾಧ್ಯತೆಯೂ ಇದೆ. ಒಬ್ಬ ಶಿಕ್ಷಕ, ವಿದ್ಯಾರ್ಥಿಯ ಭವಿಷ್ಯ ರೂಪಿಸಬೇಕಾದವನು, ತನ್ನ ಲೈಂಗಿಕ ಆಸಕ್ತಿ ಮತ್ತು ಕ್ರೂರ ಮನೋಭಾವದಿಂದ ಹದಿಮೂರು ವರ್ಷದ ಬಾಲಕಿಯ ಬದುಕನ್ನು ನಾಶ ಮಾಡಿದ್ದಾನೆ. ಈ ಘಟನೆ ಕೇವಲ ಒಂದು ಕುಟುಂಬವನ್ನೇ ಅಷ್ಟೇ ಅಲ್ಲ, ಇಡೀ ಸಮಾಜವನ್ನೇ ಕಣ್ಣೀರಿಡುವಂತೆ ಮಾಡಿದೆ ಹಾಗೂ ನಾವು ನಮ್ಮ ಸಮಾಜವನ್ನು ಅವಲೋಕನ ಮಾಡುವ ಪ್ರಶ್ನೆಯನ್ನು ಮುಂದಿಟ್ಟಿದೆ. ಆ ಮಗುವಿನ ಪೋಷಕರ ಕನಸು, ಅವಳ ಬಾಲ್ಯ ಎಲ್ಲವೂ ಒಂದೇ ಕ್ಷಣದಲ್ಲಿ ಮುರಿದು ಹೋಗಿದೆ. ಈ ಪ್ರಕರಣದಿಂದಾದರೂ ನಾವು ಇನ್ನು ಮುಂದೆ ನಮ್ಮ ಮಕ್ಕಳ ಸುರಕ್ಷತೆಗೆ ಹೆಚ್ಚು ಗಮನ ಕೊಡಬೇಕು. ಶಾಲೆಗಳು, ಪೋಷಕರು, ಸರ್ಕಾರ ಎಲ್ಲರೂ ಒಟ್ಟಾಗಿ ಮಕ್ಕಳ ಭದ್ರತೆಯ ಕಾರ್ಯನಿರ್ವಹಿಸಬೇಕಾಗಿದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.